ಜೆ ಪಿನ ದೂರ ಇಡಬೇಕು ಅಂತ ಹೇಳಿ ಕುಮಾರಸ್ವಾಮಿ ಅವ್ರಿಗೆ ಮುಖ್ಯಮಂತ್ರಿ ಮಾಡ್ತಾರೆ ಅನ್ಕಂಡೀಷನ್ ಆಗಿ ಮಾಡಿದ್ರು ಐದು ವರ್ಷ ಇರಪ್ಪ ಅಂತ ಹೇಳಿದ್ರು ಐದು ವರ್ಷ ಇರುವಂತ ಹೇಳಿ ಮೇಲೆ ಅವರು ಉಳಿಸ್ಕೊಳ್ಳಿಲ್ಲ ಅವ್ರಿಗೆ ಬಿಜೆಪಿಯವ್ರಿಗೆ ತೆಗೆದ್ರು ಆಪರೇಷನ್ ಲೋಟಸ್ ಮಾಡಿ ತೆಗೆದ್ರು ಈಗ ಯಾರವ್ರನ್ನ ತೆಗೆದ್ರು ಅವ್ರ ಜೊತೆನೆ ಈಗ ನಂಟಿಸ್ತಾನ ಜನತಾದಳ ಎಸ್ ಬಿಕಮ್ ಎ ಆಫ್ ಬಿ ಆಫ್ ಬಿಜೆಪಿ ಜನತಾದಳ ಕುಮಾರಸ್ವಾಮಿಯವರು ಬಿ ಜೆ ಪಿಯ ಸ್ಪೋಕ್ಸ್ಮೆನ್ ಆಗಿದ್ದಾರೆ ಯಾರವ್ರನ್ನ ತೆಗೆದ್ರು ಅವ್ರನ್ನೇ ಬೆಳಗ್ಗೆ ಸಾಯಂಕಾಲ ತಪ್ಪಿಕೊಂಡು ನಂಟಸ್ಥಾನ ಬೆಳ್ಕೊಂಡು ಏನೇನೋ ನಡೆಸ್ಕೊಂಡು ಇದ್ದಾರೆ ಈಗ ಅವರು ತೆಗೆದಾಗ ಏನು ಮಾತಾಡೋದು ಅದಕ್ಕೆ ಉತ್ತರ ನಾನು ಕೊಡ್ಲಿಕ್ಕೆ ತಾರೇ ಇಲ್ಲ ಅವರೇ ಉತ್ತರ ಕೊಡಬೇಕು ಅವ್ರನ್ನ ನಾಳೆ ನುಡಿದಂಥ ಬಿ ಜೆ ಪಿ ಮೇಲೆ ಆಡಿದಂಥ ಮಾತು ಅಸೆಂಬ್ಲಿ ಇರ್ಬೋದು ಇರ್ಬೋದು ಅದಕ್ಕೆ ಅವರೇ ಉತ್ತರ ಕೊಡಬೇಕು ಅವ್ರಿಗೂ ಬಿ ಜೆ ಪಿಗೂ ಎಷ್ಟು ದೂರ ಇದೆ ಅಂತೇಳಿ ಗೌಡ್ರು ಏನು ಹೇಳ್ತಿದ್ರು ಬಿ ಜೆ ಪಿ ಮೇಲೆ ಇವೆಲ್ಲ ಕೂಡ ಅವರೇ ಉತ್ತರ ಕೊಡಬೇಕು ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ನಾನು ಹೋಗೋದಿಲ್ಲ ಸೊ ರಾಜಕಾರಣ ಹಿಂಗಿರಬೇಕಾದ್ರೆ ನಮಗೆ ನಾಚಿಕೆ ಆಗ್ತದೆ ನಾವು ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋದು ನೀತಿ ಮೇಲೆ ರಾಜಕಾರಣ ಮಾಡೋದು ಅಧಿಕಾರ ಬರ್ತದೆ ಅಧಿಕಾರ ಹೋಗ್ತದೆ ಸೊ ಅವರೇ ಉತ್ತರ ಕೊಡಲಿದೆ